ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಗೃಹಲಕ್ಷ್ಮಿ ಯೋಜನೆಗೆ ಸಂಬಂಧಪಟ್ಟ ವಿಷಯದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಇಂಪಾರ್ಟೆಂಟ್ ಆಗಿರುವ ಮಾಹಿತಿ ಆಗಿರುತ್ತೆ. ತುಂಬ ಜನ ಇವಾಗ ಐದು ಕಂತಿನ ಹಣನೂ ಕೂಡ ಒಟ್ಟಿಗೆ ಬರುತ್ತಂತೆ, ಹತ್ತು ಸಾವಿರನೂ ಕೂಡ ಹಾಕ್ತಾರಂತೆ. ಯಾವಾಗ ಹಾಕ್ತಾರೆ, ಬಿಡುಗಡೆ ಈ ತಿಂಗಳಲ್ಲೇ ಮಾಡ್ತಾರಾ, ಈ ಯಾವ ಡೇಟಿಗೆ ಆಗ್ಬೋದು, ಹಾಗೆ ಇಪ್ಪತ್ನಾಲ್ಕನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಇಪ್ಪತ್ನಾಲ್ಕು ನಿಜವಾಗ್ಲೂ ಬಿಡುಗಡೆ ಆಗಿದೆಯಾ? ತುಂಬ ಜನರಿಗೆ ಈ ಒಂದು ಕ್ವಶನ್ಸ್ಗಳು ಬರ್ತಾ ಇದೆ. ಹಾಗೆ ಇಪ್ಪತ್ತ ಮೂರನೇ ಕಂತಿನ ಹಣನೂ ಕೂಡ ಸ್ವಲ್ಪ ಜನಕ್ಕೆ ಬಂದಿಲ್ಲ, ಅವರು ಕೂಡ ನಮ್ಗೆ ಯಾವಾಗ ಬರುತ್ತೆ ನಮಗೆ ಯಾವಾಗ ಬರುತ್ತೆ ಅಂತ ಕಾಯ್ತಾ ಇರ್ತಾರೆ. ಅದ್ರ ಬಗ್ಗೆನೂ ಕೂಡ ಕ್ಲಿಯರ್ ಆದಂಥ ಮಾಹಿತಿನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಇವಾಗ ಬಾಕಿ ಕಂತುಗಳು ಏನು ಉಳಿದಿದೆ ಗೃಹಲಕ್ಷ್ಮಿ ಹಣ, ಅದು ಇಷ್ಟು ದಿನ ಸಿ ಎಂ ಗಮನಕ್ಕೆ ಬಂದಿರಲಿಲ್ಲ. ಇವಾಗ ಅವರ ಗಮನಕ್ಕೂ ಕೂಡ ಬಂದಿದೆ ಅಂದಮೇಲೆ ಆದಷ್ಟು ಬೇಗನೆ ಬಿಡುಗಡೆ ಮಾಡ್ತಾರೆ. ಯಾವಾಗ ಬಿಡುಗಡೆ ಆಗುತ್ತೆ, ಐದು ಕಂತನ್ನು ಒಟ್ಟಿಗೆ ಮಾಡ್ತಾರಾ ಅಥವಾ ಹಂತ ಹಂತವಾಗಿ ಒಂದು ಎರಡು ಈ ರೀತಿ ಕಂತುಗಳನ್ನ ಬಿಡುಗಡೆ ಮಾಡ್ತಾರೆ ಏನು ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೆ ತಿಳಿಸ್ಕೊಡ್ತಾ ಇದ್ದೀನಿ. ಏನು ಚರ್ಚೆ ಆಗಿದೆ ಸದನದಲ್ಲಿ ಏನು ಅಂತ ಹೇಳ್ಬಿಟ್ಟು. ಸೊ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಗೃಹಲಕ್ಷ್ಮಿ ಯೋಜನಾ ಇವಾಗ ಏನು ಬಾಕಿ ಕಂತುಗಳಿದೆ ಅದ್ರ ಬಗ್ಗೆ ತುಂಬ ಚರ್ಚೆ ಆಗ್ತಾ ಇದೆ. ಇವಾಗ ಆಲ್ಮೋಸ್ಟ್ ತುಂಬ ಟ್ರೆಂಡಿಂಗ್ ನ್ಯೂಸ್ ಅಂತಂದರೆ ಗೃಹಲಕ್ಷ್ಮಿ ಹಣದ ಬಗ್ಗೆನೇ ಅಂತಲೇ ಹೇಳ್ಬೋದು. ಏನು ಇವಾಗ ಐದು ಕಂತುಗಳು ಪೆಂಡಿಂಗ್ ಇದೆ ಅಲ್ವಾ, ಆ ಕಂತಿನ ಬಗ್ಗೆ ತುಂಬ ಚರ್ಚೆ. ಇವಾಗ ಚಳಿಗಾಲ ಅಧಿವೇಶನದಲ್ಲೂ ಕೂಡ ತುಂಬ ಹೈಲೈಟ್ ಆಗಿದ್ದು ಅಂತಂದರೆ ಆ ಗೃಹಲಕ್ಷ್ಮಿ ಹಣದ ಬಗ್ಗೆ ಅಂತಲೇ ಹೇಳ್ಬೋದು. ಸೊ ಅದ್ರ ಬಗ್ಗೆ ವಿರೋಧ ಪಕ್ಷದವರು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ನ ಕೇಳಿದಾಗ ಎಷ್ಟು ತಿಂಗಳಿಂದ ನೀವು ಹಣನ ಕೊಟ್ಟಿಲ್ಲ, ಎಲ್ಲಿವರೆಗೂ ಕೊಟ್ಟಿದ್ದೀರಾ ಅಂದಾಗ ಅವರು ಆಗಸ್ಟ್ವರೆಗೂ ಕ್ಲಿಯರ್ ಆಗಿದೆ ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಅದಾದಮೇಲೆ ಅವರು ವಿರೋಧ ಪಕ್ಷದವ್ರು ಹೇಳಿದರು ಫೆಬ್ರವರಿ ಮಾರ್ಚಲ್ಲಿ ನೀವು ಗೃಹಲಕ್ಷ್ಮಿ ಯೋಜನಾ ಹಣನ ಕೊಟ್ಟಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅವರು ಇಲ್ಲ, ನಾನು ಕೊಟ್ಟಿದ್ದೀನಿ, ಫೆಬ್ ಮಾ ಆಗಸ್ಟ್ವರೆಗೂ ನಾನು ಕ್ಲಿಯರ್ ಮಾಡಿದ್ದೀನಿ, ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ, ಯಾವುದೂ ಪೆಂಡಿಂಗ್ ಇಲ್ಲ, ಇನ್ನು ಸೆಪ್ಟೆಂಬರ್ ಅಕ್ಟೋಬರ್ ನವಂಬರು ಮೂರು ತಿಂಗಳದ್ದು ಮಾತ್ರನೇ ಕೊಡಬೇಕು, ಅದನ್ನು ಕೂಡ ಆದಷ್ಟು ಬೇಗ ಬಿಡುಗಡೆ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಅವರು ತುಂಬ ಸಿಟ್ಟಿಗೇರಿದ್ರು. ಸೊ ಇವಾಗ ಇವರು ರಾಜ್ಯದಲ್ಲಿ ಮಾಡಿರೋದನ್ನ ಇವರು ಕೊಡಬೇಕು, ಬೇರೆ ರಾಜ್ಯಗಳನ್ನ ಉದಾಹರಣೆ ತಗೊಳ್ಳೋದು, ಅಲ್ಲಿ ನಿಮ್ಮ ಸರ್ಕಾರ ಇದೆ ಅಲ್ಲಿ ಕೊಟ್ಟಿದ್ದೀರಾ ಹಾಗೆ ಹಿಂಗೆ ಅವೆಲ್ಲ ಮಾತು ನಿಜವಾಗ್ಲೂ ಬೇಕಾಗಿರಲ್ಲ. ಯಾಕಂದರೆ ಇವ್ರು ಹೇಳಿರುವಂಥದ್ದು, ಇವ್ರ ಸರ್ಕಾರ ಹೇಳಿರುವಂಥದ್ದು ಇವರು ಕರೆಕ್ಟಾಗಿ ನಡೆಸ್ಕೊಂಡು ಹೋಗ್ಬೇಕಲ್ವ. ಸೊ ಬೇರೆ ಉದಾಹರಣೆ ತಗೊಳ್ಳೋ ಅವಶ್ಯಕತೆ ಮೇಡಮ್ಗೂ ಕೂಡ ಇರಲಿಲ್ಲ. ಬಟ್ ಆದರೂ ಅವರು ಉದಾಹರಣೆನ ತಗೊಂಡ್ರು, ಆ ರಾಜ್ಯದಲ್ಲಿ ಕೊಟ್ಟಿಲ್ಲ ಈ ರಾಜ್ಯದಲ್ಲಿ ಕೊಟ್ಟಿಲ್ಲ, ನಾವು ಕೊಡ್ತಾ ಇದ್ದೀವಿ ಹಾಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಸೊ ಅದಾದಮೇಲೆ ಅವತ್ತು ಸ್ವಲ್ಪ ಫಸ್ಟ್ ಡೇ ಸ್ವಲ್ಪ ಚರ್ಚೆ ಆಯಿತು, ಆಗಸ್ಟ್ವರೆಗೂ ಕ್ಲಿಯರ್ ಮಾಡಿದ್ದೀನಿ ಅಂತಂದರೆ ಇನ್ನು ಮೂರು ತಿಂಗಳು ಮಾತ್ರನೇ ಅದನ್ನು ಫಿನಾನ್ಸ್ ಡಿಪಾರ್ಟ್ಮೆಂಟಿಂದ ಬಂದ ತಕ್ಷಣ ರಿಲೀಸ್ ಮಾಡ್ತೀನಿ ಅಂತಂದರೆ ಅಲ್ಲಿ ಒಂದು ಒಂದು ದಿನದ ಮುಗಿದೋಯ್ತು. ನೆಕ್ಸ್ಟ್ ಡೇಗೆ ಮತ್ತೆ ಅದ್ರ ಕಂಪ್ಲೀಟ್ ಇನ್ಫಾರ್ಮೇಷನ್ನ ಆರ್ ಅಶೋಕ್ ಅವರು ತೆಗೆಸ್ಕೊಂಡು ಬಂದಿದ್ದಾರೆ. ಕೆಲವು ಒಂದು ಒಂದು ಮೂರು ಡಿಸ್ಟಿಕಲ್ಲಿ, ಗದಗು, ಹಾವೇರಿ ಮತ್ತು ಧಾರವಾಡ ಅನಿಸುತ್ತೆ. ಸೊ ಈ ಮೂರು ಒಂದು ಮೂರು ಡಿಸ್ಟಿಕಲ್ಲಿ ಅದ್ರ ಬಗ್ಗೆ ಲೀಸ್ಟನ್ನು ತೆಗೆಸ್ಕೊಂಬಂದಿದ್ದಾರೆ, ಎಷ್ಟು ಕಂತಿನ ಹಣ ಬಿಡುಗಡೆ ಆಗಿದೆ, ಇನ್ನು ಎಷ್ಟು ಕಂತನ್ನು ಅವ್ರು ಕೊಡಬೇಕು ಅಂತೇಳಿ ಅಲ್ಲಿ ತೆಗೆಸಿದಾಗ ಅಲ್ಲೂ ಕೂಡ ತಿಳಿಸಿದ್ದಾರೆ ಫೆಬ್ರವರಿ ಮಾರ್ಚಲ್ಲಿ ಗೃಹಲಕ್ಷ್ಮಿ ಯೋಜನಾ ಹಣ ಕೊಟ್ಟಿಲ್ಲ. ನಮಗೆ ಇಲ್ಲಿ ಈಗ ಪ್ರೆಸೆಂಟ್ ಇಪ್ಪತ್ತೊಂಬತ್ತನೇ ಕಂತಿನ ಹಣ ಬರಬೇಕಾಗಿತ್ತು. ಸೊ ಇವಾಗ ಕೊಟ್ಟಿರುವಂಥದ್ದು ಇಪ್ಪತ್ನಾಲ್ಕನೇ ಕಂತಿನ ಹಣ ಮಾತ್ರನೇ, ಇನ್ನೂ ಐದು ಕಂತು ಬರಬೇಕಲ್ವಾ. ಸೊ ಅಲ್ಲಿ ತೆಗೆಸ್ಕೊಂಬಂದಾಗ ಮತ್ತೆ ಸಿ ಎಮ್ನ ಮೊನ್ನೆ ಕೇಳಿದಾಗ ಅವರು ಅದನ್ನೆಲ್ಲ ನೋಡಿ ಇದು ನನ್ನ ಗಮನಕ್ಕೆ ಬಂದಿಲ್ಲ, ನನ್ನ ಗಮನಕ್ಕೆ ಬಂದಿದ್ದರೆ ನಾನು ಬೇಗ ರಿಲೀಸ್ ಮಾಡಿಸ್ತಿದ್ದೆ, ಇವಾಗ ಗೊತ್ತಾಯ್ತಲ್ವ, ಆದಷ್ಟು ಬೇಗ ಅದನ್ನು ರಿಲೀಸ್ ಮಾಡೋದಕ್ಕೆ ನಾನು ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂದರೆ ಸಿ ಸಿದ್ದರಾಮಯ್ಯ ಸರ್ ಗಮನಕ್ಕೆ ಬಂದಿದೆ ಅಂತ ಅಂದಮೇಲೆ ಆಲ್ಮೋಸ್ಟ್ ಮಾಡೇ ಮಾಡ್ತಾರೆ. ಸೊ ಇವಾಗ ಐದು ಕಂತಿನ ಹಣನೂ ಕೂಡ ಒಟ್ಟಿಗೆ ಬಿಡುಗಡೆ ಮಾಡ್ತಾರಾ ಅಂತ ತುಂಬ ಜನಕ್ಕೆ ಡೌಟು. ಇವರು ಕೂಡ ಒಂದು ಕಂತನ್ನೇ ಅವಾಗ ಇವಾಗ ಇವಾಗ ಅಂತ ಎಳ್ಸಿ ಕೊಡ್ತಾರೆ, ಐದು ಕಂತನ್ನು ಒಟ್ಟಿಗೆ ಬಿಡುಗಡೆ ಮಾಡ್ತಾರೆ ಅಂದರೆ ಹಂಡ್ರೆಡ್ ಪರ್ಸೆಂಟ್ ಇವರು ಐದನ್ನು ಒಟ್ಟಿಗೆ ಬಿಡುಗಡೆ ಮಾಡಲ್ಲ. ಬಹುಶಃ ಈ ತಿಂಗಳು ಮುಗಿಯೋಷ್ಟರಲ್ಲಿ ಇನ್ನೊಂದು ಮಾಡ್ಬೋದು, ಮುಂದಿನ ತಿಂಗಳಲ್ಲಿ ಒಂದು ಎರಡು ಮಾಡ್ಬೋದು, ಆಚೆ ತಿಂಗಳಲ್ಲಿ ಎರಡು ಮಾಡ್ಬೋದು. ಸೊ ಈ ರೀತಿ ಮಾಡಿದರೆ ಅಟ್ಲೀಸ್ಟ್ ಬೇಗ ಕ್ಲಿಯರ್ ಆಗುತ್ತೆ. ಬಟ್ ಇವರು ಮತ್ತೆ ಇನ್ನೊಂದು ಕಂತು ಕೊಡೋದನ್ನ ಎರಡು ತಿಂಗಳು ಮೂರು ತಿಂಗಳು, ಈ ತಿಂಗಳು ಡಿಸೆಂಬರು ಕೂಡ ಕಂಪ್ಲೀಟ್ ಆಯಿತು ಅಂದರೆ ಮತ್ತೆ ಆರು ತಿಂಗಳು ಆರು ಕಂತುಗಳು ಪೆಂಡಿಂಗ್ ಆಗಿಬಿಡುತ್ತೆ. ಅಂದರೆ ಇವರು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಬರೀ ಆರು ತಿಂಗಳು ಮಾತ್ರನೇ ಗೃಹಲಕ್ಷ್ಮಿ ಯೋಜನೆ ಹಣ ಕೊಟ್ಟಿದ್ದಾರೆ ಅನ್ನೋ ರೀತಿಯೇ ಆಗ್ಬಿಡುತ್ತೆ ಅಲ್ವಾ. ಸೊ ಹಾಗಾಗಿ ಆದಷ್ಟು ಬೇಗ ಬಿಡುಗಡೆ ಮಾಡಬೇಕು, ಎಲ್ಲ ತಯಾರಿನೂ ಕೂಡ ಮಾಡ್ಕೊತಿದ್ದೀವಿ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಸೊ ಇವಾಗ ವಿರೋಧ ಪಕ್ಷದವರು ಕೂಡ ಕೇಳ್ತಾ ಇದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಸುಳ್ಳು ಹೇಳಿದಾರಲ್ಲ, ನಾವು ಇವತ್ತು ಪ್ರೂಫ್ ಸಮೇತ ಬಂದಿದ್ದೀವಿ, ಈಗ ಸುಳ್ಳು ಹೇಳಿದಾರಲ್ಲ ಅವ್ರಿಗೇನು ಶಿಕ್ಷೆ ಕೊಡ್ತೀರಾ? ಹಾಗಾದರೆ ಒಂದು ತಿಂಗಳಿಗೆ ಎರಡೂವರೆ ಸಾವಿರ ಕೋಟಿ ಬೇಕು ಅಂತ ಹೇಳಿದ್ರಲ್ಲ, ಹಾಗಾದರೆ ಐದು ಸಾವಿರ ಕೋಟಿ ಎಲ್ಲೋಯ್ತು ದುಡ್ಡು ಅಂತ ಹೇಳ್ಬಿಟ್ಟು ಈ ರೀತಿ ಪ್ರಶ್ನೆ ಮಾಡಿದ್ದಾರೆ. ಸೊ ಅದಕ್ಕೆ ಏನು ಉತ್ತರನ ಕೊಟ್ಟಿಲ್ಲ. ಆದಷ್ಟು ಕೆಲವೊಂದೊಂದು ಸರಿ ಲೆಕ್ಕಾಚಾರದಲ್ಲಿ ತಪ್ಪಾಗೋದು ಸಹಜನೇ, ನಾನು ನೋಡಿಬಿಟ್ಟು ಚೆಕ್ ಮಾಡಿಬಿಟ್ಟು ಆದಷ್ಟು ಬೇಗ ಹಾಕ್ತೀನಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಬಹುಶಃ ಈ ತಿಂಗಳು ಎಂಡ್ ಅಷ್ಟರಲ್ಲಿ ಒಂದು ಕಂತು ಬರ್ಬೋದು ಅಷ್ಟೇ, ಐದು ಕಂತು ಕೂಡ ಖಂಡಿತವಾಗ್ಲೂ ಬರಲ್ಲ. ಯಾರು ಐದು ಕಂತು ಬರುತ್ತೆ ಹತ್ತು ಸಾವಿರ ಬರುತ್ತೆ ಅಂತ ಯಾರು ಕಮಿಟ್ಮೆಂಟು ಕೂಡ ಮಾಡ್ಕೋಬೇಡಿ, ಅಪ್ಡೇಟು ಆಸೆನೂ ಕೂಡ ಇಟ್ಕೋಬೇಡಿ, ಓಕೆನಾ. ಅಂದರೆ ಕೊಡಬಹುದು, ಇನ್ನು ಐದು ಕಂತನ್ನ ಅವ್ರು ಕೊಡ್ತಾರೆ, ಬಟ್ ಒಂದೇ ಸರಿ ನಿಮಗೆ ಹತ್ತು ಸಾವಿರ ಬರಲ್ಲ, ಒಂದು ಸರಿಗೆ ಎರಡು ಸಾವಿರ ಮಾತ್ರನೇ ಬರುವಂಥದ್ದು. ಸೊ ಹಾಗಾಗಿ ನೀವು ಎರಡು ಸಾವಿರ ಮಾತ್ರನೇ ಇವಾಗ ಎಕ್ಸ್ಪೆಕ್ಟೇಷನ್ ಮಾಡಿ, ಓಕೆನಾ. ಐದು ಹತ್ತು ಸಾವಿರನೂ ಕೂಡ ನೀವು ಖಂಡಿತವಾಗ್ಲೂ ಮಾಡೋದಕ್ಕೆ ಹೋಗಬೇಡಿ, ಬರುತ್ತೆ ಮುಂದಿನ ದಿನಗಳಲ್ಲಿ ಖಂಡಿತವಾಗ್ಲೂ ಬರುತ್ತೆ. ಹಾಗೆ ಕೆ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳಲ್ಲಿ ಯಾವಾಗ ಬಿಡುಗಡೆ ಮಾಡ್ತಾರಂತೆ, ಈ ರೇಟಿಗೆ ಮಾಡ್ತಾರಂತೆ, ಇಷ್ಟು ಜಿಲ್ಲೆಗೆ ಬರ್ತಾ ಇದೆ ಅಷ್ಟು ಜಿಲ್ಲೆಗೆ ಬರ್ತಾ ಇದೆ ಅಂತ ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಅದೆಲ್ಲ ಫೇಕ್ ಅಂತಲೇ ಹೇಳ್ಬೋದು. ಇನ್ನೂ ಕೂಡ ಇಪ್ಪತ್ತ್ಮೂರನೇ ಕಂತಿನ ಹಣನೇ ಎಷ್ಟೋ ಜನಕ್ಕೆ ಬರಬೇಕಲ್ವ, ಎಷ್ಟೋ ಜನ ಕಾಯ್ತಾ ಇದ್ದಾರೆ ಇಪ್ಪತ್ತ್ಮೂರನೇ ಕಂತಿನ ಹಣ ನಮ್ಗೆ ಇನ್ನೂ ಬಂದಿಲ್ಲ ಇನ್ನೂ ಬಂದಿಲ್ಲ ಅಂತ ಹೇಳ್ಬಿಟ್ಟು. ಸೊ ಹಂಗಾಗಿ ಅದೆಲ್ಲ ಆಲ್ಮೋಸ್ಟ್ ಒಂದು ಕ್ಲಿಯರ್ ಆಗೋ ಹಂತಕ್ಕೆ ಬಂದಮೇಲೆ ಇಪ್ಪತ್ನಾಲ್ಕನ್ನ ರಿಲೀಸ್ ಮಾಡ್ತಾರೆ. ಸೊ ಇವಾಗ ಆಲ್ರೆಡಿ ಅದು ಪ್ರಿಪ್ರೇಷನ್ ನಡೀತಾ ಇದೆ ಅಂತ ರಿಲೀಸ್ ಮಾಡೋದಕ್ಕೆ. ಇಪ್ಪತ್ನಾಲ್ಕನೇ ಕಂತಿನ ಹಣ ಮಾತ್ರನೇ, ಇಪ್ಪತ್ತೈದು ಇಪ್ಪತ್ತಾರು ಇಪ್ಪತ್ತೇಳು ಇಪ್ಪತ್ತೆಂಟಲ್ಲ ಇಪ್ಪತ್ತೊಂಬತ್ತಲ್ಲ, ಇಪ್ಪತ್ನಾಲ್ಕನೇ ಕಂತಿನ ಹಣ ಇವಾಗ ಬಿಡುಗಡೆಗೆ ಹಂತಕ್ಕೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿರುವಂಥದ್ದು. ಆಲ್ಮೋಸ್ಟ್ ಈ ತಿಂಗಳು ಎಂಡ್ ಅಷ್ಟರಲ್ಲಿ ಒಂದು ಕಂತಿನ ಬಿಡುಗಡೆ ಮಾಡ್ತಾರೆ ಇಪ್ಪತ್ನಾಲ್ಕನೇ ಕಂತಿನ ಹಣ. ಅದ್ರ ಬಗ್ಗೆನೂ ಕೂಡ ತುಂಬ ಜನ ಇವತ್ತು ನಾಲ್ಕು ಸಾವಿರ ಇಷ್ಟು ಜಿಲ್ಲೆಗೆ ಜಮಾ ಆಗ್ತಾ ಇದೆ, ನಾಳೆ ಇಷ್ಟು ಜಿಲ್ಲೆಗೆ ಜಮಾ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ತಿಳಿಸ್ತಾ ಇದ್ದಾರೆ. ಖಂಡಿತವಾಗ್ಲೂ ಸುಳ್ಳು. ಎರಡೆರಡು ಸಾವಿರ ನಾಲ್ಕು ನಾಲ್ಕು ಎರಡೆರಡು ಸಾವಿರ ಬರ್ತಾ ಇದೆ, ನಾಲ್ಕು ಸಾವಿರ ಎಂಟು ಸಾವಿರ ಖಂಡಿತವಾಗ್ಲೂ ಯಾರಿಗೂ ಕೂಡ ಬಂದಿಲ್ಲ. ಯಾರಿಗೆಲ್ಲ ಇಪ್ಪತ್ತೆರಡು ಬಂದಿರಲಿಲ್ಲ ನೋಡಿ, ಅವ್ರಿಗೆ ಇಪ್ಪತ್ತೆರಡು ಇಪ್ಪತ್ತ್ಮೂರು ನಾಲ್ಕು ಸಾವಿರ ಬಂದಿದೆ ಅವ್ರಿಗಷ್ಟೇ. ಅದನ್ನು ಬಿಟ್ಟು ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಕಂತಿನ ಹಣನ ಇಪ್ಪತ್ನಾಲ್ಕನೇ ಕಂತಿನ ಹಣನ ಯಾರಿಗೂ ಹಾಕಿಲ್ಲ. ಯಾರು ಇನ್ನೂ ಕೂಡ ಎಕ್ಸ್ಪೆಕ್ಟ್ ಮಾಡೋದಕ್ಕೆ ಹೋಗಬೇಡಿ. ಈ ಮಂತ್ ಎಂಡು ಅಥವಾ ನೆಕ್ಸ್ಟ್ ಮಂತು ಫಸ್ಟ್ ವೀಕಲ್ಲಿ ನಿಮಗೆ ಸಿಗ್ಬೋದು ಇಪ್ಪತ್ನಾಲ್ಕನೇ ಕಂತಿನ ಹಣ ಅಂತ ಅನಿಸುತ್ತೆ. ಸದ್ಯಕ್ಕಂತೂ ಬಿಡುಗಡೆ ಮಾಡುವಂಥ ಚಾನ್ಸಸ್ ಇಲ್ಲ, ಓಕೆನಾ. ಇನ್ನು ಇಪ್ಪತ್ತ್ಮೂರನೇ ಕಂತಿನ ಹಣ ನೋಡೋದಾದರೆ ತುಂಬ ಜನ ನಮಗಿನ್ನು ಇಪ್ಪತ್ತ್ಮೂರು ಬಂದಿಲ್ಲ, ಯಾವಾಗ ಬರುತ್ತೆ ಯಾವಾಗ ಬರುತ್ತೆ ಅಂತೇಳಿ ತುಂಬಾ ಕೇಳ್ತಾ ಇದ್ದಾರೆ. ಖಂಡಿತವಾಗ್ಲೂ ಬರುತ್ತೆ, ನಿಮಗೆ ವೆಯ್ಟ್ ಮಾಡಬೇಕಾಗುತ್ತೆ.
ಇಲ್ಲಿ ಒಂದೇನಪ್ಪ ಅಂತಂದರೆ ಬಿಡುಗಡೆ ಆಗಿದ್ದ ದಿನನೇ ಪಿ ಎಮ್ ಕಿಸಾನ್ ಯೋಜನೆ ಹಣ ಹೆಂಗೆ ಬರುತ್ತೆ ನೋಡಿ, ಎಷ್ಟು ಸ್ಪೀಡಾಗಿ ಬರುತ್ತೆ. ಆ ರೀತಿಯಾಗಿ ಆ ಅಷ್ಟು ಸ್ಪೀಡಲ್ಲಿ ಬಂದಿತ್ತು ಅಂತಂದರೆ ಬಹುಶಃ ಒಂದೇ ದಿನ ಟೈಮ್ನ ತಗೋತಾ ಇತ್ತು ಅನಿಸುತ್ತೆ ಗೃಹಲಕ್ಷ್ಮಿ ಯೋಜನೆ ಎಲ್ರಿಗೂ ಕೂಡ ಬರೋದಕ್ಕೆ. ಪಿ ಎಮ್ ಕಿಸಾನ್ ಯೋಜನೆ ಹಣ ಬಂದು ಇಡೀ ದೇಶದಾದ್ಯಂತ ಬರುತ್ತೆ. ಬಟ್ ಆದರೂ ಕೂಡ ಒಂದು ಮೂರು ನಾಲ್ಕು ದಿನದಲ್ಲಿ ಎಲ್ರಿಗೂ ಬಂದ್ಬಿಡುತ್ತೆ. ಈ ಗೃಹಲಕ್ಷ್ಮಿ ಯೋಜನೆ ಹಣ ಹಿಂಗಲ್ಲ, ಬಿಡುಗಡೆ ಆಗಿ ಒಂದು ತಿಂಗಳಾದರೂ ಕೂಡ ಒಂದು ಏಯ್ಟಿ ಪರ್ಸೆಂಟ್ ಜನಕ್ಕೆ ಬರುತ್ತೆ, ಸ್ಟಾಪ್ ಆಗುತ್ತೆ. ಆಮೇಲೆ ಇನ್ನೊಂದು ಒಂದು ಒಂದು ಎರಡು ಪರ್ಸೆಂಟ್ ಜನಕ್ಕೆ ಬರುತ್ತೆ, ಮತ್ತೆ ಸ್ಟಾಪ್ ಆಗುತ್ತೆ. ಸೊ ಈ ರೀತಿ ಆಗುತ್ತೆ. ಹಂಗಾಗಿ ಯಾರಿಗೆಲ್ಲ ಬಂದಿಲ್ಲ, ಇವಾಗ ಏನಾದರೂ ಸ್ಟಾಪ್ ಆಗಿದೆ ಅಂತಂದರೆ ಬಹುಶಃ ಬರುವಂಥದ್ದು ನಿಮಗೆ ಇಪ್ಪತ್ನಾಲ್ಕು ರಿಲೀಸ್ ಆದಮೇಲೆ ಬರುತ್ತೆ. ಇಲ್ಲ ಪ್ರತಿದಿನವೂ ಸ್ವಲ್ಪ ಸ್ವಲ್ಪ ಜನಕ್ಕೆ ಬರ್ತಾ ಇದೆ ಅಂದರೆ ಬಹುಶಃ ಇನ್ನೊಂದು ಎರಡು ಮೂರು ದಿನದಷ್ಟರಲ್ಲಿ ನಿಮಗೆ ಸಿಗ್ಬೋದು ಗೃಹಲಕ್ಷ್ಮಿ ಯೋಜನೆ ಹಣ, ಇಪ್ಪತ್ತ್ಮೂರನೇ ಕಂತಿನ ಹಣ. ಆದಷ್ಟು ಬೇಗ ಹಾಕ್ತಾರೆ, ವೆಯ್ಟ್ ಮಾಡೋಣ. ಇದೆಲ್ಲ ಕ್ಲಿಯರ್ ಮಾಡಿ ನೆಕ್ಸ್ಟ್ ಕಂತಿನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಾಹಿತಿ ಸಿಕ್ಕಿರುವಂಥದ್ದು. ಸೊ ಅದು ಕೂಡ ನೋಡೋಣ, ಇದು ಕ್ಲಿಯರ್ ಮಾಡೇ ಇಪ್ಪತ್ನಾಲ್ಕು ರಿಲೀಸ್ ಮಾಡ್ತಾರೆ ಅಥವಾ ಇಪ್ಪತ್ನಾಲ್ಕು ಏನಾದರೂ ಈ ತಿಂಗಳು ಮುಗಿಯೋಷ್ಟ್ರಲ್ಲಿ ರಿಲೀಸ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಸದ್ಯಕ್ಕಂತೂ ನಾಲ್ಕು ಸಾವಿರನೂ ಯಾರಿಗೂ ಬರ್ತಾ ಇಲ್ಲ, ಆರು ಸಾವಿರನೂ ಬರ್ತಾ ಇಲ್ಲ, ಎಂಟು ಸಾವಿರನೂ ಬರ್ತಾ ಇಲ್ಲ. ಒಟ್ಟು ಐದು ಕಂತಿನ ಹಣ ಕೊಡಬೇಕು, ಆದಷ್ಟು ಬೇಗ ಅತಿ ಶೀಘ್ರದಲ್ಲಿ ಕೊಡ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಯಾವಾಗ ಏನು ಒಟ್ಟಿಗೆ ಕೊಡ್ತಾರಾ ಅಥವಾ ಒಂದೆರಡು ಕಂತು ಹಿಂಗೆ ಹಿಂಗೆ ಕೊಡ್ತಾ ಬರ್ತಾರಾ ನೋಡೋಣ. ಮತ್ತೆ ಏನಾದರೂ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅಪ್ಡೇಟ್ ಕೊಟ್ಟರೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯಕ್ಕಂತೂ ಇವಾಗ ಸರ್ಕಾರದ ಗಮನಕ್ಕಂತೂ ಬಂತು ಐದು ಕಂತು ಬಾಕಿ ಇದೆ ಅಂತ ಹೇಳ್ಬಿಟ್ಟು. ನಮಗೂ ನಿಮ್ಮೆಲ್ರಿಗೂ ಕೂಡ ಗೊತ್ತು ಅವ್ರು ಐದು ಕಂತನ್ನ ಕೊಡ್ಬೇಕಂತ ಹೇಳ್ಬಿಟ್ಟು. ಬಟ್ ಆದರೆ ಇಲ್ಲಿ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮು ಎರಡು ಕಂತನ್ನ ಎಗ್ರಿಸ್ಬಿಟ್ಟಿದ್ರು, ಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು. ಸೊ ಜನಗಳು ಕೂಡ ಸುಮ್ಮನೆ ಆಗಿದ್ರು, ಗೊತ್ತಿತ್ತು ಎಲ್ಲ ಜನಗಳಿಗೂ ಕೂಡ ಗೊತ್ತಿತ್ತು ಐದು ಕಂತನ್ನ ಕೊಡ್ಬೇಕಂತ ಹೇಳ್ಬಿಟ್ಟು. ಬಟ್ ಅದೇ ಮೂರು ಕಂತು ಅಂತ ಹೇಳ್ಬಿಟ್ಟು ಅವ್ರು ಸಾಕಷ್ಟು ಬಾರಿ ಮೂರು ಕಂತು ಮೂರು ಕಂತು ಅಂತ ಸ್ಟೇಟ್ಮೆಂಟನ್ನ ಕೊಟ್ಟರಲ್ವಾ. ಸೊ ಹಂಗಾಗಿ ಜನಗಳು ಕೂಡ ಸೊಯೋ ಕೊಟ್ಟಷ್ಟು ಕೊಡಲಿ ಅಂತ ಹೇಳ್ಬಿಟ್ಟು ಸುಮ್ಮನಾಗಿದ್ರು. ಸೊ ಇವಾಗ ಫೈನಲಿ ವಿರೋಧ ಪಕ್ಷದವರು ಅದನ್ನೆಲ್ಲ ವಿಚಾರಣೆ ಮಾಡಿ ಸರ್ಕಾರದ ಗಮನಕ್ಕೆ ತಂದಿದ್ದಾರೆ ಅಂತಂದರೆ ಅದನ್ನು ಹಾಕೋರ್ಗೂ ಕೂಡ ಬಿಡಲ್ಲ. ಇವ್ರು ಹಾಕ್ತಾರೋ ಬಿಡ್ತಾರೋ, ವಿರೋಧ ಪಕ್ಷದವರಂತೂ ಹಾಕೋರ್ಗೂ ಕೂಡ ಬಿಡಲ್ಲ, ಖಂಡಿತವಾಗ್ಲೂ ಹಾಕೇ ಹಾಕ್ತಾರೆ. ಇನ್ನು ಉಚಿತ ಅಕ್ಕಿ ಹಣದ ಬಗ್ಗೆನೂ ಕೂಡ ಕೇಳ್ತಾ ಇರ್ತಾರೆ, ಅದ್ರ ಬಗ್ಗೆನೂ ಕೂಡ ಮೊನ್ನೆ ಚರ್ಚೆ ಆಗಿತ್ತಂದರೆ ಸದನದಲ್ಲಿ ಅಟ್ಲೀಸ್ಟ್ ಅದನ್ನು ಕೂಡ ಹಾಕ್ತಾಯಿದ್ರು. ಬಟ್ ಅದ್ರ ಬಗ್ಗೆ ಏನು ಚರ್ಚೆ ಆಗಿಲ್ಲ, ಗೃಹಲಕ್ಷ್ಮಿ ಯೋಜನೆ ಬಗ್ಗೆನೇ ತುಂಬ ಚರ್ಚೆ ಆಗಿರುವಂಥದ್ದು. ಸೊ ಹಾಗಾಗಿ ನಿಮಗೆ ಆದಷ್ಟು ಬೇಗ ಬರುತ್ತೆ ಎಲ್ರಿಗೂ, ಎಲ್ಲರೂ ವೆಯ್ಟ್ ಮಾಡಿ. ಇದ್ರ ಬಗ್ಗೆ ನಿಮ್ಮ ಅಭಿಪ್ರಾಯ ಅನಿಸಿಕೆ ಅನ್ನೋದು ಅನ್ನೋದನ್ನು ಕೂಡ ಕಮೆಂಟ್ ಮಾಡಿ. ಯಾರೆಲ್ಲ ವಿಡಿಯೋ ನೋಡಿದ್ರೆ ಎಲ್ರಿಗೂ ಕೂಡ ತುಂಬಾ thanks. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ.